Award program.
ತುಂಬ ಖುಷಿ ಆಗ್ತಿದೆ. Castle Events and Liya have always been very very close to my heart, family ಥರ ನನಗೆ. So I am very happy, very proud that she is celebrating women ಯಾವತ್ತೂ. ಆ್ಯಂಡ್ ವಿಮೆನ್ ಒಂದು ದಿನ ಇಲ್ಲ, ಆ, ಪ್ರತಿದಿನ ವಿಮೆನ್ನ ಸೆಲೆಬ್ರೇಟ್ ಮಾಡಬೇಕು. ಯಾಕಂದರೆ ಅವ್ರು ಮಾಡೋ ಕೆಲಸಗಳು ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಆ, ನಮ್ಮ ಫ್ಯಾಮ್ಲಿ ಹೋಮ್ ಮೇಕರ್ಸ್ ಆಗಲಿ, ವರ್ಕಿಂಗ್ ವಿಮೆನ್ ಆಗಲಿ, ಕರಿಯರ್ ವುಮೆನ್ ಆಗಲಿ, ಹೋಮ್ ವಿಮೆನ್ ಆಗಲಿ, ಯಾರೂ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಪ್ರತಿಭೆ ದರ್ಶಿನಿ ಅಂದರೆ it's a very strong word ಅಂತ ಅನ್ಸುತ್ತೆ ನನಗೆ. ಸೊ ಪವರ್ ಆಫ್ ವಿಮೆನ್ ಯಾವತ್ತೂ ಮೆಷರು ಮಾಡೋಕ್ಕಾಗಲ್ಲ. ತುಂಬ ಖುಷಿ ಆಗ್ತಿದೆ. And I want to congratulate all the award winners and I want to congratulate her for always doing something different. And ಹಬ್ಬ ಕೂಡ ಬರ್ತಾ ಇದೆ, ಸೊ ಎಲ್ರಿಗೂ ಹಬ್ಬ ಶುಭಾಶಯಗಳು.
Thank you.
ನೀವು ಬೈಕ್ ಬೈಕ್
ಆಮೇಲೆ
ಚೆನ್ನಾಗಿ ಬರುತ್ತೆ. ಓಕೆ.
ಓಕೆ ಓಕೆ ನೀನೇ ಗ್ಯಾಪ್ ಕೊಡು.
ಸಾಕಾ?
ಹಾಂ,
ಸ್ವಲ್ಪ ಡೌನ್ ಮಾಡಿ.
ಓಕೆನಾ?
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಿಯಾ ಸ್ಯಾಮ್ಯಲ್ ಅಂತ.
ಡೌನ್ ಡೌನ್.
ನಮ್ಮದು ಕ್ಯಾಸ್ಲಿ ಇವೆಂಟ್ಸ್ ಅಂತ. ಇದು ಪವರ್ ಆಫ್ ಪ್ರತಿಭಾದರ್ಶಿನಿ ಅಚೀವರ್ಸ್ ಅವಾರ್ಡ್. ಅಂದರೆ ಅಚೀವರ್ಸ್ಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ಒಂದು ಆ, ಇದು ಮೈಂಡ್ ಮೈಂಡಲ್ಲಿ ಬಂತು. ಅದನ್ನು ಏನಾದರೂ ಮಾಡಿ ಮಾಡಬೇಕು ಅಂತ ನಾನು ನನ್ನ ಮಗಳು ಪ್ಲ್ಯಾನ್ ಮಾಡಿ ಪವರ್ ಆಫ್ ಪ್ರತಿಭಾದರ್ಶಿನಿ ಅಚೀವರ್ಸ್ ಅವಾರ್ಡ್ ಅದು. Okay, so twenty twenty four start ಮಾಡೋಣ ಅಂದ್ಕೊಂಡ್ವಿ. ಇದು ಎವ್ರಿ ಇಯರ್ ಕಂಟಿನ್ಯೂ ಆಗುತ್ತೆ. ಸೊ ಕ್ಯಾಸ್ಲಿ ಇವೆಂಟ್ಸ್ ಕಡೆಯಿಂದ ಇದು ನಾವು ಒಂದು ಲೇಡೀಸ್ಗೆ, ಅಚೀವರ್ಸ್ಗೆ ಕೊಡಬೇಕು ಅಂತ ತೀರ್ಮಾನಿಸಿದ್ವಿ. ಇವತ್ತು ಬೈಕರ್ಸು ಮತ್ತು kids, not only award achievers, ಎಲ್ಲರಿಗೂ ಕೊಟ್ಟಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಆ್ಯಂಡ್ ಯಾವಾಗಲೂ ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for coming and being with us.
ವುಮೆನ್ಸ್ಗೆ ಏನು ಹೇಳ್ತಾರೆ achievers?
Womens womens are always powerful. We don't have to tell, by birth we are power, okay? So ಇದು ಒಂದು ಜಸ್ಟ್ ಒಂದು ಇದೆ ಅಷ್ಟೇ ಅವ್ರಿಗೆ. ಸೊ ನನ್ನ ಮಗಳು ಹೇಳ್ತಾಳೆ ನೆಕ್ಸ್ಟ್ ಏನು ಹೇಳಬೇಕು ಅಂತ.
Yeah, so not just one.
Interview ಸ್ವಲ್ಪ ಇಂಟರ್ವ್ಯೂ.
Yeah, okay. So my name is Cassie.
ಸ್ವಲ್ಪ ಜೋರ ಮಾತಾಡಿ.
Uh, so I'm founder of Cassie Events along with my mom. So it's not just one day. I think we have to celebrate women on all the days. So just celebrate all the women in your life.
ನಮಸ್ಕಾರ, ನಾನು ಶೀಲಾ ಸಿ ಶೆಟ್ಟಿ ಅಂತ, ಕನ್ನಡ fashion journalist. I am the first Kannada fashion journalist, national award winner and state award winner. ಇವತ್ತು ಪ್ರತಿಭಾದರ್ಶಿನಿ ಅವರಿಂದ ಜರ್ನಲಿಸಮ್ ಫೀಲ್ಡಲ್ಲಿ ಕೊಡ್ತಿರೋ ಅಂಥ ಅವಾರ್ಡ್ಗೆ ನಾನು ಭಾಜನ ಆಗಿದ್ದೀನಿ. Thank you team, thank you very much. Really I am happy to.